ಇಲ್ಲಿ ಬರ್ಬೇಕಂತ ಹೇಳಿ ನಂಗೆ ಭಾಳ ದಿನದಿಂದ ಆಸೆ ಇತ್ತು, ಇವತ್ತು ಬಂದೇವಿ. ಈ ಪ್ರವಾಸಿ ತಾಣ ಭಾಳ ಇಷ್ಟ ಆತ, ನೋಡಕ್ ಭಾಳ ಚಂದ ಐತಿ, ಯಾವ ಫಾಲ್ಸಿಗೂ ಕಮ್ಮಿ ಇಲ್ಲ, ಮಸ್ತ್ ಐತಿ ಪ್ಲೇಸ್. ಈ ತಾಲೂಕು ಕಾಮಧೇನ್ ಹತ್ರ ಬರ್ತೈತಿ ಇದು. ಇದು ಒಂದು ಎಲ್ಲರಿಗೂ ಪ್ರವಾಸಿಗರಿಗೆ ನೋಡೋರಿಗೆ ಭಾಳ ಮಸ್ತ್ ಕಾಣಿಸ್ತೈತಿ, ಎಲ್ಲರೂ ಬಂದು ನೋಡ್ಬೋದು. ಮಸ್ತ್ ಅಂದ್ರೆ ಭಾಳ ಚಲೋ ಐತಿ ಇಲ್ಲೆಲ್ಲ ನೋಡಾಕ.
ಬಟ್ ಇನ್ನೊಂದು ಚೂರು ಗೌರ್ಮೆಂಟ್ ಏನಾದರೂ ಇಂಪ್ರೂವ್ಮೆಂಟ್ ಮಾಡಿ ಸಣ್ಣ ಪುಟ್ಟ ಹಳ್ಳಿಗಳಿಗೆಲ್ಲ ನೀರು ಅದೇನಾದರೂ ನಿಲ್ಲ ನಿಲ್ಲಕ್ಕೆ ವ್ಯವಸ್ಥೆ ಮಾಡ್ತು ಅಂತಂದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಬಟ್ ನೀರೊಳಗೆ ಆಟ ಆಡಕ್ಕೆ ಆಗಂಗಿಲ್ಲ, ಅದ ಒಂದು ಮೈನಸ್ ಪಾಯಿಂಟ್ ಅಷ್ಟೇ ಸಣ್ಣ ಮಕ್ಕಳಿಗೆ ಎಲ್ಲ. ಇನ್ನೊಂದು ಚೂರು ಏನಾದರೂ ಗೌರ್ಮೆಂಟ್ ಇಂಪ್ರೂವ್ಮೆಂಟ್ ಮಾಡ್ತು ಅಂತಂದ್ರೆ ಯಾವ ಫಾಲ್ಸ್ಗೂ ಕಡಿಮೆ ಆಗಂಗಿಲ್ಲ, ಅಷ್ಟು ಚೆನ್ನಾಗಿ ಬರ್ತೈತಿ.
ಬಹಳ ಜನ ಆಜು ಬಾಜು ಸುತ್ತಮುತ್ತಲಿನ ಹಳ್ಳಿ ಭಾಳ ಪ್ರವಾಸಿಗರು ಬರ್ತಾರೆ. ಆದ್ರೆ ಪ್ರವಾಸಿ ಬರುವಂಥ ಒಂದು ಜನರಿಗೆ ಆಕರ್ಷಣೀಯ ಸ್ಥಳವಾಗಿ ಆಗ್ಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಯಾಕಂದರೆ ಮಳೆಗಾಲದಲ್ಲಿ ಬ ದೊಡ್ಡ ಮಳೆ ಆತಂದರೆ ಇಲ್ಲಿ ಸ್ವಲ್ಪ ಅಡ್ಡಾಡೋಕ್ಕೂ ಸಮಸ್ಯೆ ಆಕೈತಿ. ಸ್ವಲ್ಪ ಬ್ರಿಡ್ಜು ಸಣ್ಣದಿದೆ, ಆ ಬ್ರಿಡ್ಜನ್ನು ಸಹ ಸಹ ಸ್ವಲ್ಪ ಎತ್ತರಕ್ಕೆ ಬರ್ಬೇಕಂದು ಈ ಒಂದು ಸರ್ಕಾರದ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ. ಈ ಒಂದು ಪಾರ್ಕು ಹಾಗೂ ಉದ್ಯಾನವನ ಒಂದು ಆದರೆ ಇಲ್ಲಿ ಸುತ್ತಮುತ್ತಲು ಎಲ್ಲೂ ನಮ್ಮ ಪ್ರವಾಸಿ ಸ್ಥಾನಗಳು ಇಲ್ಲ. ಈ ಪ್ರವಾಸಿ ಸ್ಥಾನವನ್ನು ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದರಿಂದ ಸರ್ಕಾರಕ್ಕೂ ಒಳ್ಳೆಯ ಲಾಭ ಲಾಭಾಂಶ ಬರುತ್ತೆ. ಅದೇ ರೀತಿ ಮುಂದೆ ಈ ರೈತರಿಗೂ ಈ ಒಂದು ನೀರಿನ ಉಪಯೋಗ ಭಾಳ ಅನುಕೂಲವಾಗುತ್ತೆ. ಫುಲ್ ಬರುವಂಥ ಕೊಳಚೆ ನೀರನ್ನು ಸ್ವಲ್ಪ ಶುದ್ಧೀಕರಣ ಮಾಡಿ ಬಿಟ್ಟರೆ ಮುಂದೆ ರೈತರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ.
ಇವತ್ತು ಈ ಒಂದು ಶಾಲ್ಮಲಾ ನದಿ ಅರ್ಥಾತ್ ಈ ಒಂದು ಇದಕ್ಕೆ ಹಿಂದಿನ ಹಿರಿಯರ ಹಳ್ಳ ಅಂತೇಳಿ ಇದನ್ನು ಕರಿತಿದ್ರು. ಆದರೆ ಇದು ಹುಬ್ಬಳ್ಳಿ ತಾಲೂಕಿನೊಳಗೆ ಹುಬ್ಬಳ್ಳಿಯೊಳಗೆ ಉದ್ಭವ ಆಗಿ ಇವತ್ತು ಇದು ಸಮುದ್ರದ ದಡ ಸೇರ್ತೈತಿ. ಇದಕ್ಕೆ ಶಾಲ್ಮಲಾ ನದಿ ಅಂತಲೂ ಹೆಸರು. ಇಲ್ಲಿ ನಮ್ಮ ಕಲಘಟಗಿ ತಾಲೂಕು ಹಾಗೂ ಜಿಲ್ಲಾ ಲೆವೆಲ್ನೊಳಗೆ ಇದಕ್ಕೆ ಕಾಮಧೇನು ಬಂದರು ಅಂತ ಕರಿತಾ ಇದ್ದಾರೆ. ಈ ಒಂದು ಬಂದರದ ಒಂದು ಸದುಪಯೋಗ ಯಾವ ರೀತಿ ಐತೆ ಅಂದ್ರೆ, ಇದು ಇಲ್ಲೇ ನಮ್ಗೆ ನೆರೆಯ ಒಂದು ಬೂದನಗುಡ್ಡ, ಮೇಲಾಗಿ ನಮ್ಮ ಕೊಪ್ಪದ ಬಸವಣ್ಣ ದೇವರ ದೇವಸ್ಥಾನ. ಆ ಬೂದನಗುಡ್ಡದಿಂದ ಹುಬ್ಬಳ್ಳಿ ಹಾಗೂ ಧಾರವಾಡ ಸುತ್ತಮುತ್ತಲಿನ ಒಂದು ಪ್ರವಾಸಿಗರು ಶ್ರೀ ಕೊಪ್ಪದ ಬಸವಣ್ಣ ದೇವರ ದರ್ಶನಕ್ಕೆ ಬಂದಾಗ ಈ ಕಾಮಧೇನು ಮಂದಿರ ಬಂದರ ಏನೈತಲ್ಲ ಮಧ್ಯದಲ್ಲಿ ಇರುವಂಥ ಒಂದು ಪ್ರೇಕ್ಷಣೀಯ ಸ್ಥಳ. ಇವತ್ತು ಇದು ಬ್ರಿಟಿಷರ ಕಾಲದಿಂದಲೂ ಬ್ರಿಟಿಷರು ಕಟ್ಟಿದಂಥ ಒಂದು ಗಟ್ಟಿಮುಟ್ಟಾದ ಈ ಒಂದು ಬಂದರ. ಇದಕ್ಕೆ ಯಾವತ್ತೂ ಹುಬ್ಬಳ್ಳಿಲಿಂದ ಗಿರಿಯಾಲದಿಂದ ಮುಂದೆ ಈ ಒಂದು ಬೆಲವಂತರ ಮುಂದಿನ ಒಂದು ಇದ್ರೊಳಗೂ ರೈತಾಪಿ ಜನರು ಈ ನೀರನ್ನು ಭಾಳ ಉಪಯೋಗ ಮಾಡ್ಕೊತಾರೆ. ಆದ್ರೆ ಒಂದು ಈ ಕಟ್ಟಡವನ್ನು ಬ್ರಿಟಿಷರ ಕಾಲದಾಗ ಕಟ್ಟಿಸಿದಾಗ ಸ್ವಲ್ಪ ಕಿಡಿಗೇಡಿಗಳು ಆ ಕಟ್ಟಡದ ಮೇಲ್ಭಾಗವನ್ನು ಸುಮಾರು ಒಂದು ಅರ್ಧ ಫೂಟು ಕೆತ್ತಿ ತೆಗೆದ್ರು. ಅದರಿಂದ ನೀರಿನ ಸಂಗ್ರಹಣೆಯೂ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಮಾನ್ಯ ಸಚಿವರಾಗಲಿ, ರಾಜಕೀಯ ಒಂದು ಈ ಒಂದು ಕ್ಷೇತ್ರಕ್ಕೆ ಅನುಗುಣವಾದಂಥ ಒಂದು ರಾಜಕೀಯ ಒಂದು ಲೀಡ್ರ್ ಅದರ ಬಗ್ಗೆ ಕಾಳಜಿ ವಹಿಸ್ಬೇಕು. ಇನ್ನೊಂದು ಹೆಚ್ಚಿನಂದ್ರೆ ಮಳೆಗಾಲದಾಗ ಇದು ನೀರು ಭಾಳ ಬರೋದ್ರಿಂದ ಓವರ್ಫ್ಲೋ ಆಗ್ತೈತಿ. ಈಗ ನಾವೇನಿಲ್ಲಿ ನಿಂತೇವಲ್ಲ, ಇದು ಒಂದು ಭಾಳ ಸಣ್ಣದಿದ್ದು ಇದನ್ನು ಎತ್ತರಕ್ಕೆ ತೊಗೋಬೇಕು. ಎತ್ತರ ಮಟ್ಟದಾಗ ತೊಗೊಂಡ್ರೆ ಇಲ್ಲಿ ಹೋಗಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಇದು ಒಂದು ಆ, ಅನುಕೂಲಕರವಾದಂಥ ಒಂದು ಸ್ಥಳ ಆಗ್ತೈತಿ ಮತ್ತು ಪ್ರೇಕ್ಷಣೀಯ ಸ್ಥಳ. ಅದಕ್ಕೆ ಮಾನ್ಯ ಘನ ಸರ್ಕಾರದವರು ಇದ್ರ ಕಡೆ ಒಂದು ಚಿತ್ತ ಕೊಟ್ಟು ನೀರು ಇನ್ನೂ ಹೆಚ್ಚು ಕ್ರೋಢೀಕೃತ ಆಗುವ ದೃಷ್ಟಿಯೊಳಗೆ ಮತ್ತು ರೈತರಿಗೆ ಪಂಪ್ಸೆಟ್ಗಳಿಗೆ ಉಪಯೋಗ ಮಾಡ್ಕೊಳಕ್ಕೆ ನೀರಿನ ಸುವ್ಯವಸ್ಥೆ ಅನುಕೂಲ ಆಗುವಂಗೆ ಇದನ್ನು ಮಾರ್ಪಾಡು ಮಾಡಬೇಕು ಅನ್ನುವಂಥ.
ಈ ಒಂದು ಸಾಲ್ಮನಿ ನದಿ ನೀರೇನು ವೇಸ್ಟಾಗಿ ಹಾಗೆ ಹರಿತೈತಿ. ಇದಕ್ಕೊಂದು ಚೆಕ್ ಡ್ಯಾಮ್ ಆದ್ರೆ ಇಲ್ಲಿ ರೈತರಿಗೆ ಒಂದು ಒಳ್ಳೆಯ ರೀತಿಯಿಂದ ನೀರಾವರಿ ಮಾಡಿಕೊಂಡು ಭೂಮಿಯಲ್ಲಿ ಫಲವತ್ತಾದ ಒಂದು ಬೆಳೆಯನ್ನು ತೆಗೆಯಲು ಅನುಕೂಲ ಆಕತಿ ಅಂತೇಳಿ ನನ್ನ ಅನಿಸಿಕೆ.
ಸುಮಾರು ವರ್ಷಗಳಿಂದನ ಇದು ರೋಡಿನ ಸಮಸ್ಯೆ ಐತ್ರಿ ಇಲ್ಲಿ. ಒಬ್ಬರು ಯಾರೋ ರಾಜಕೀಯ ವ್ಯಕ್ತಿಗಳಲ್ಲಿ ಯಾರೋ ಇದರ ಬಗ್ಗೆ ಗಮನ ಹರಿಸಿಲ್ಲ. ಅವರು ಯಾವುದೇ ಇವತ್ತು ಗೌರ್ಮೆಂಟ್ರಲ್ಲಿ ಯಾವುದೇ ಒಂದು ಸರ್ಕಾರ ಯೋಜನೆಗಳನ್ನು ಇಲ್ಲಿ ಹಾಕಿಲ್ಲ ಅವರು.
ಅಲ್ಲ, ಅವಾಗ ಬ ನಾವು ಹೇಳಿದಾಗ ಬಂದಿಲ್ಲ ರೀ, ನೋಡ್ಬೇಕಿನ್ನು ಮತ್ತೆ. ಏನಿಲ್ಲ, ನಮ್ಗೆ ರೋಡಿನ ಸ್ವಲ್ಪ ಅನುಕೂಲ ಮಾಡಿಸ್ಕೊಡ್ರಿ ಅಂತ ಹೇಳ್ಕೊಂತೀವಿ ರೀ.
ಪಾರ್ಕ್.